ನಾನು ಹಸ್ತಾಂತರ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ನಾನು ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳಲೇಬೇಕು ಈ ಅವಧಿಯಲ್ಲಿ ನನಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ರಿ ಪ್ರೀತಿ ವಿಶ್ವಾಸ ಕೊಡ್ಸೇರಿ ಸಹಕಾರ ಕೊಟ್ಟಿದ್ರಿ ಹಾಗಾಗಿನೇ ವಿಶೇಷವಾಗಿ ನನ್ನ ಇಲಾಖೆ ಎಲ್ಲ ಮೇಲಾಧಿಕಾರಿಗಳಿಗೆ ನಮ್ಮ ಎಸ್ ಪಿ ಸರ್ ಎಸ್ ಎಸ್ ಎಲ್ಲ ಡಿ ಎಸ್ ಗಳು ಸಿ ನನ್ನ ಪೊಲೀಸ್ ಕುಟುಂಬದ ಎಲ್ಲಾ ಸಿಬ್ಬಂದಿ ಹೋಗುತ್ತೆ ನಾನು ವಿಶೇಷವಾಗಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಜೊತೆಗೆ ನಮ್ದು ಜಂಖಂಡಿ ಮುದೋಳ ಬಿಳಿಗಿ ರಫ್ಕೈ ಬನಟ್ಟಿ ದೇವದಳ ಮಲಿಪುರ ಈ ತಾಲೂಕುಗಳಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಜನರಿಗೂ ನಾನು ವಿಶೇಷವಾಗಿರ್ತಕ್ಕಂಥ ಇಷ್ಟಪಡ್ತೇನೆ ಜೊತೆಗೆ ನಮ್ಗೆ ನಮ್ಮ ಉಪವಿಭಾಗದಲ್ಲಿ ಬರ್ತಕ್ಕಂಥ ಎಲ್ಲಾ ಕ್ಷೇತ್ರದ ಜನ ಪ್ರತಿನಿಧಿಗಳಿಗೆ ಜನ ನಾಯಕರಿಗೆ ನಾನು ಅನಂತ ಧನ್ಯವಾದ ಹೇಳಕ್ ಇಷ್ಟಪಡ್ತೇನೆ ಜೊತೆಗೆ ವಿವಿಧ ಸಂಘಟನೆಗಳಿಗೆ ಸಂಘ ಸಂಸ್ಥೆಗಳಿಗೆ ಆಮೇಲೆ ಅನೇಕ ಇಲಾಖೆಯ ಅನೇಕ ಅಧಿಕಾರಿ ಮತ್ತು ಸಿಬ್ಬಂದಿ ಹೋಗಬೇಕು ವಿಶೇಷವಾಗಿ ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸದ ಬಗ್ಗೆ ಎಲ್ಲ ಜನರಿಗೆ ತಲುಪುವಂತೆ ಮಾಡಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರ ಆಮೇಲೆ ಯುವ ಸಮೂಹಕ್ಕೆ ಮತ್ತೆ ವಿದ್ಯಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ ನಾನು ಅವರೆಲ್ಲರೂ ಅಂತ ಹೇಳ ಪ್ರತಿಯೊಬ್ಬರು ಸಹ ನನ್ನನ್ನು ಖಂಡಿತವಾಗ್ಲು ಬೆಳೆಸಿದಿರ ಆಶೀರ್ವಾದ ಮಾಡಿ ನಿಮ್ಮ ನಾನು ಅನಂತ ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಪ್ರೀತಿ ವಿಶ್ವಾಸ ಹಾಗೆ ಈ ಪ್ರೋತ್ಸಾಹ ಮತ್ತು ಆಶೀರ್ವಾದ thank you so much nice.